ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. PKL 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 Bengaluru Bulls ಹಾವಳಿ ಅಷ್ಟೊಂದು ಅತ್ಯುತ್ತಮವಾಗಿ ಇಲ್ಲ ಅಂತ ಹೇಳ್ಬೇಕು. ಆದರೂ ಗುರು ಇನ್ನೂ ಏನು ಮನೆಗೆ ಏನು ಬೆಂಗಳೂರು ಬುಲ್ಸ್ ಮನೆಗೆ ಸಂಪೂರ್ಣವಾಗಿ ಹೋಗಿಲ್ಲ. ಸ್ವಲ್ಪ ಒಂದು 40% ಹೋದಂಗಿದೆ ಅಂತ ಅಲ್ಲ, 40% ಚಾನ್ಸ್ ಇದೆ ಬೆಂಗಳೂರು ಬುಲ್ಸ್ ಪ್ಲೇ ಆಫ್ ಹೋಗೋಕೆ ಇನ್ನೂ ಕೂಡ ಚಾನ್ಸ್ ಇದೆ. ಚೆನ್ನಾಗಿ ಆಡಬೇಕು ಅಂತ ನಾವೆಲ್ಲ ಕಾಯ್ತಾ ಇರೋ ಪ್ರಾಕ್ಟೀಸ್ ಮ್ಯಾಚಲ್ಲಿ ತುಂಬಾ ಕಳಪೆ ಆಟ ನೀಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾರ್ಯಾರು ಯಾವ ರೀತಿ ಆಟ ಆಡಿದರೆ, ನೆಕ್ಸ್ಟ್ ಬಂದಿರೋದು ಯಾರ ಮೇಲೆ ಯಾವ ಥರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸ್ ಲಾಸ್ಟ್ ಮ್ಯಾಚು ಬೆಂಗಳೂರು ವಾರಿಯರ್ಸ್ ವಿರುದ್ಧ ಹೀನಾಮಾನಾಗಿ ಸೋತ್ರು ಅಂತ ಹೇಳ್ಬೇಕು. ಅದೇ ಬೆಂಗಳೂರು ವಾರಿಯರ್ಸ್ ತಂಡ ನಿನ್ನೆ ಗುಜರಾತರು ಹೀನಾಮಾನಾಗಿ ಸೋಲ್ಸಿದ್ರು ಅಂತ ಹೇಳ್ಬೇಕು. ಏನು ಗುರು, ಗುಜರಾತ್ ನೆನ್ನೆ ಆಡಿದ್ದು ಬೆಂಕಿಯಾಗಿ ಡಿಫೆಂಡಿಂಗ್ ಇತ್ತು ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಡಿಫೆಂಡಿಂಗ್ ಸ್ವಲ್ಪ ಸ್ಟ್ರಾಂಗ್ ಇತ್ತು ಅಂದರೆ ಈ ವರ್ಷ ನಮ್ಮದು ಕೂಡ ಅದೇ ರೀತಿ ಸ್ಟ್ರಾಂಗ್ ಇರೋದಾದ್ರೆ ಏನು ಮಾಡ್ತೀರಾ? ಡಿಫೆಂಡಿಂಗು ವೀಕ್ ಇದೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ನೋಡು ಬೇಡ ಬಿಟ್ಟಾಯ್ಕರು ಆಗಿದ್ದಾಲೆ ಓದಂಗೆ ಗೋಲೆ ಇನ್ಕ ನಾವು ಮುಂದೆ ಹೋಗೋಣ ಗುರು. ಬೆಂಗಳೂರು ಬುಲ್ಸ್ ನೆಕ್ಸ್ಟ್ ಪಂದ್ಯ ಇರೋದು ದಬಂಗ್ದಲ್ಲಿ ಅಲ್ಲ ಕೆಸಿ ವಿರುದ್ಧ ಅಂತ ಹೇಳ್ಬೇಕು. ಶನಿವಾರ ಇದೆ ಅಂತ ಹೇಳ್ಬೇಕು. ನಾವು ಮೊದಲನೇ ಪಂದ್ಯ ಗೆದ್ದಿದ್ದು ಅವ್ರ ವಿರುದ್ಧ ಅಂತ ಹೇಳ್ಬೇಕು. ಈಗ ಮೂರನೇ ಪಂದ್ಯನೂ ಕೂಡ ಅವ್ರ ವಿರುದ್ಧ ಗೆಲ್ತೀವ ಶನಿವಾರ ಅಂತ ಕಾದ್ ನೋಡಬೇಕು. ಅಲ್ಲಿಗೆ ನಮ್ಮ ಬೆಂಗಳೂರು ಬುಲ್ಸ್ ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಆಡಬೇಕು ಅಂತಿದ್ರೆ, ಆದರೆ ತುಂಬಾನೇ ಕಳಪೆ ಆಟ ನೀಡಿದ್ದಾರೆ ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ ಬೆಂಗಳೂರು ಬುಲ್ಸಲ್ಲಿ. ಯಾರು ಯಾವ ರೀತಿ ಆಡೋಣಪ್ಪ ಅಂದ್ರೆ ಅಜಿಂಕ್ಯ ಪವಾರ್ ಅವರು ಕೇವಲ 5 ರೈಡ್ ಪಾಯಿಂಟ್ ತಾಣಿದ್ರು ಅಂತ ಹೇಳ್ಬೇಕು. ಅಜಿಂಕ್ಯ ಪವಾರ್ ಅವರು ಈಗ ಸ್ವಲ್ಪ ಫಾರ್ಮಿಗೆ ಬರ್ತಿದ್ದಾರೆ, ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನು ಪರ್ದೀಪ್ ನರ್ವಾಲ್ ಅವರು ಇಂಜುರಿಯಿಂದ ಆಡ್ತಾ ಇಲ್ಲ ಅಂತ ಹೇಳ್ಬೇಕು, ಅಣ್ತಂದ್ರೆ ಆಡ್ತಿಲ್ಲ ಅಂತ ಹೇಳ್ಬೇಕು. ಇನ್ನು ಡಿಫೆಂಡಿಂಗ್ ಸೌರಭ್ ನಂದನ್ ಅವರು 1 ಟ್ಯಾಕಲ್ ಪಾಯಿಂಟು, ಇದು ನಿತಿನ್ ರಾವಣ್ ಅವರು 2 ಟ್ಯಾಕಲ್ ಪಾಯಿಂಟ್ ತಾಂಡ್ರು ಅಂತ ಹೇಳ್ಬೇಕು. ಇನ್ನು ಅದು ಬಿಡ್ತು ಅಂತಂದ್ರೆ ಯಾರು ಕೂಡ ಡಿಫೆಂಡಿಂಗಲ್ಲೂ ಕೂಡ ಪಾಯಿಂಟ್ ತಾಂಡಿಲ್ಲ ಅಂತ ಹೇಳ್ಬೇಕು. ಸುಮ್ಮನೆ ಅಂದರೆ ಈಗ ಏನು ಬೇಕು ಹಂಗೆ ಹಂಗೆ ಅಂತ ಹೇಳ್ಬೇಕು. ಸುಮ್ಮನೆ ಸೆಲ್ಫ್ ಔಟ್ ಆಗೋದು ಆ ರೀತಿ ಆಡ್ತಿದೆ ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಏನೂ ಕೂಡ ಸಕ್ಸಸ್ ಆಗ್ತಿಲ್ಲ. ರೈಡಿಂಗಲ್ಲಿ ಒಬ್ಬ ಸಕ್ಸಸ್ ಆಗಿದ್ದಾರಪ್ಪ ಅಂತಾರೆ ಅಕ್ಷತ್ ದುಲ್ಲಾ ಅವರು 10 ರೈಡ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ಸುಶೀಲ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ಕೂಡ ಅವರು ಕೂಡ ಭಾಗಿಯಾದ್ರು ಅಂತ ಹೇಳ್ಬೇಕು. ಅದು ಹೆಂಗೆ ಟ್ಯಾಕಲ್ ಮಾಡ್ರು ಅಂತ ಗೊತ್ತಿಲ್ಲ. ಮತ್ತು 5 ರೈಡ್ ಪಾಯಿಂಟ್ ಅವರು ಕೂಡ ತಗೊಂಡ್ರು ಅಂತ ಹೇಳ್ಬೇಕು. ಮಿಂಚಿದ ಯಂಗ್ಸ್ಟರ್ಗಳು ಅಂತ ಹೇಳ್ಬೇಕು. ಏನೇ ಕೂಡ ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡಲಿ ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ. ನಮ್ಗೆ ಇನ್ನೊಂದು ಖುಷಿ ಏನಪ್ಪ ಅಂತಾರೆ, ಬೆಂಗಳೂರು ವಾರಿಯರ್ಸಲ್ಲಿ ಸುಮಾರು ಜನ ಕನ್ನಡಿಗರು ಆಟ ಅಂತ ಹೇಳ್ಬೇಕು. ಸಂಕಟ ಬಂದಾಗ ಕನ್ನಡಿಗರೇ ವೆಂಕಟರಮಣ ಅನ್ನೋದೇ ಕನ್ನಡಿಗರನ್ನ ಕಾಪಾಡ್ತಿರೋದು ಅಂತ ಹೇಳ್ಬೇಕು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸರು ಚೇಂಜ್ ಮಾಡಬೇಕು. ಈಗ ಅವ್ರು ಆಡ್ತಿಲ್ಲ ಅಂದಕ್ಕೆ ಬೇರೆ ಚೇಂಜ್ ಮಾಡಿ ಸಬ್ಸ್ಟಿಟ್ಯೂಷನ್ ಮುಖಾಂತರ ಆಡಿಸ್ಬೇಕು ಯಂಗ್ಸ್ಟರ್ಗಳು ಅಂತ ಹೇಳ್ತೀನಿ. ಸುಶೀಲಾ ಅಕ್ಷಿತ್ ಅವ್ರನ್ನ ಆಡಿಸ್ಬೇಕು ಅಂತ ಹೇಳ್ತೀನಿ. ನೀವೆಂತ ಕನ್ಸ ಕಮೆಂಟ್ ಮಾಡಿ, ನಮ್ಮ ಬೆಂಗಳೂರು ಬುಲ್ಸ್ಗೆ ಯಾವ ಆಟಗಾರ ಬಂದರೆ ಚೆನ್ನಾಗಿರುತ್ತೆ, ಅಂದರೆ ಸ್ಟಾರ್ಟಿಂಗ್ಸಲ್ಲಿ ಯಾವ ಆಟಗಾರ ಆಡ್ರೆ ಚೆನ್ನಾಗಿರುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. ನೆಕ್ಸ್ಟ್ ಪಂದ್ಯ ದಬಾಂಗ್ದಲ್ಲಿ ಕೇಸರದ ಗೆಲ್ತಾರೆ ಬೆಂಗಳೂರು ಬುಲ್ಸರು. ಗೆಲ್ತು ಅಂತ ಅಂದರೆ ಈಗ ಲಾಸ್ಟಲ್ಲಿ ಅವರ ಟೇಬಲ್ ಲಾಸ್ಟಿಗೆ ಬಂದಿದ್ದಾರೆ ಬೆಂಗಳೂರು ಬುಲ್ಸರು. ಗೆಲ್ತು ಅಂದರೆ ಮತ್ತೆ 11ನೇ ಸ್ಥಾನಕ್ಕೆ ಹೋಗ್ತಾರೆ ಅಂತ ಈಗ 12ನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಬೇಕು. ಪಾಯಿಂಟ್ಸ್ ಟೇಬಲ್ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಸಂಜೆ ತಿಳಿಸ್ತೀನಿ. ಅದ್ರ ಬಗ್ಗೆನೂ ಕೂಡ ನೀವು ಸ್ವಲ್ಪ ಪೈಪ್ ಗುಂಡಿ ತೆಗೆದುಕೋಬೇಕು. ಹೊಲ್ತರಿಂದ ಪೈಪ್ ಸ್ವಲ್ಪ ಒಡೆದೋಗಿದೆ, ಪೈಪೆಲ್ಲ ಒಡೆದೋಗಿರೋ ಸರಿ ಮಾಡ್ಕೊಂಡು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಬಾಸ್. ನೀವೆಂತ ಕನ್ಸ ಮಾಡಿ, ಬೆಂಗಳೂರು ಬುಲ್ಸ್ ಚೆನ್ನಾಗಿರುತ್ತೆ ಅಥವಾ ದಬಂಗ್ದಲ್ಲಿ ಕೇಸ್ ಗೆಲ್ಲುತ್ತಾ ಶನಿವಾರ ಅಂತ. ಇದೇನು ನಾಳೆ ನಾಡ್ದೆ ಅಂತ ಹೇಳಬೇಕು, ಶನಿವಾರ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಅಡ, ಬಾಯ್ ಬಾಯ್ ಗುರು. ಏನಂದ್ರೆ ಕನ್ಸ ಕಮೆಂಟ್ ಮಾಡಿ ಬಾಸ್.